ಹಾಯ್ ಹಲೋ ವೀಕ್ಷಕರೇ, ಇವತ್ತಿಗೆ ಲಾಗಿಗೆ ಸ್ವಾಗತ. ನಾನು ಮಹಾನಾಜ. ಇದು ಚಿಂಪೆ, ಇದು ಇಲ್ಲಿದ್ದರಲ್ಲ,
ನಾವೆಲ್ಲ ಬೀಚ್ಗೆ ಹೋಗಿ ಬಂದು
ಇಗೊಳ್ಳಿ. ಇದು ಚಿಂಪಿ, ಇದು ಸಮೃದ್ಧಿ, ಇದು ಸಮೃದ್ಧಿ. ಇವತ್ತು ನಾವು ತೋರಿಸ್ತೇವೆ ಲಾಗ್. ಇಲ್ಲಿ ನೋಡಿ, ಎಂತ ಎಂತ ಅಂತ ಗೊತ್ತುಂಟು, ತುಳಸಿ ಕಟ್ಟೆಲ್ಲ ನೋಡಿ, ಇಲ್ಲಿ ನೀರೆಲ್ಲ ಬಿದ್ದದ್ದು. ನಮ್ಮ ಇವತ್ತು ಬಾವಿ ಇವತ್ತು ಬಿದ್ದದ್ದು. ಹಾಗೆ ಅಮ್ಮ ಇದು ಮಾಡ್ತಿದ್ದು, ಮತ್ತೆ ಹೇಗಾದ್ರೂ ಸರಿ ಆಯ್ತು. ಈ ಕೊಲೆಯಲ್ಲಿ ಈಗ ಹೇಗಾದ್ರೂ ಸರಿ ಆಡಿದ್ದು.
ಹೌದಲ್ಲ?
ಇಕೊಲಿ ಇಕೊಲಿ, ಇಲ್ಲಿ ನೋಡಿ, ಇದು ನಮ್ಮದು ತಗಟ್ ಶೀಟ್ ಎಲ್ಲ ತೆಗ್ದಿದ್ದಾರೆ, ತೋರಿಸ್ತೇನೆ ಫಸ್ಟ್.
ನಮ್ಗೆ ಮಾತಾಡ್ಲಿಕ್ಕೆ ಕೊಡುದಿಲ್ಲ.
ಇಕೊಲಿ ಇಕೊಲಿ ಬಿದ್ದದ್ದು, ಇಕೊಲಿ ಅಲ್ಲಿ ಎಲ್ಲ ಬಿದ್ದದ್ದು. ಇಕೊಲಿ ಇಕೊಲಿ ಇಕೊಲಿ. ಹಾಗೆ ಚಿಂಪಿನವರು ಇವತ್ತು ಮಾತಾಡಿ.
ಇದು ಸಮೃದ್ಧಿ, ಇದು ನಾನು ಚಿಂಪಿ. ಇವತ್ತು
ನೋಡಿ, ಅವರದ್ದೊಂದು ಲಾಗ್ ನೋಡಿ, ಎಷ್ಟು ಚಂದ ಮಾಡ್ತಾರೆ.
ಇದು ಚಿಂಪಿ, ಇದು ನಾನು. ನಾವೆಲ್ಲ ಬೀಚಿಗೆ ಹೋಗಿ ಬಂದಿದ್ದು.
ಬನ್ನಿ, ಅವರೆಲ್ಲ ಚಿಂಪಿನವರೆಲ್ಲ ಮುರುಡೇಶ್ವರಕ್ಕೆ ಹೋಗಿ ಬಂದ್ರು.
ಹಾಯ್, ನಾನ್ ಚಿಂಪಿ ಅಂತ. ನಾನ್ ಮುಲ್ಕಿಂದ ಬಂದಿದ್ದೇನೆ. ಬೆಲ್ಲಾಯರ್ ನನ್ನ ಊರು ಬೆಲ್ಲಾಯರ್ ಮಾತ್ರ. ನಾವು ಬಾಡಿಗೆಯಲ್ಲಿ ಕುತ್ಕೊಂಡಿದ್ದೇವೆ. ಆದ್ರೆ ಇವತ್ತು ಯಾಕೆ ಬಂದದಂದ್ರೆ, ಇವತ್ತೊಂದು ಬೇರೆ ಕಡೆ ಒಂದು ಜಾತ್ರೆ ಇತ್ತು, ಅದಕ್ಕೋಸ್ಕರ ನಾವು ಇಲ್ಲಿಗೆ ಬಂದಿದ್ವಿ. ಇಲ್ಲಿ ತುಂಬಾ ಮಕ್ಕಳಿದ್ರು. ಇವತ್ತು ಎಲ್ಲರೂ ಹೋಗಿದ್ದಾರೆ.
ಕೌತಿನವರೆಲ್ಲ ಹೋಗಿದ್ದಾರೆ. ಎಂತಂತ ಗೊತ್ತುಂಟ ನಮ್ಗೆ? ಇವತ್ತು ಬೋರ್ ಆಗ್ತದೆ. ಅರ್ಧ ಕಟ್ಟಂತೆ, ಎಂತ ಅರ್ಧ ಕಟ್ಟಿ ಇವಳದ್ದು. ಇವರು ನೋಡಿ, ಇವರು ಜೋರಿದ್ದಾರೆ ಅಲ್ಲಿ.
ಓ, ಮಹಾನ್ ಸಹ ಜೋರಿದ್ದಾರೆ. ಹಾಗೆ ಇವತ್ತು ನೋಡಿ.
ಹಾಗೆ ನನ್ನ ಕಾರ್ ಇಕೊಳ್ಳಿ, ನನ್ನ ತಾತ ಕೂಡ ಅಮ್ಮ ಕೂಡ ಎಂತ ಆಡ್ತಾ ಇದ್ದ ನೋಡುವ. ಇಕೊಳ್ಳಿ ಕಾರ್.
ಇವತ್ತು ಜೋರು ಮಳೆಗೋಸ್ಕರ
ಇವತ್ತು ಪಿಚಿ ಪಿಚಿ ಆಗಿದೆ ಇಕೊಳ್ಳಿ ಇಕೊಳ್ಳಿ, ಅಮ್ಮ ಚಾ ಕುಡ್ದಾಯ್ತಾ ಅತ್ತೆ?
ನೋಡಿ.
ಇವತ್ತು ನಾವು ಇವತ್ತು ಬೀಚಿಗೆ ಹೋಗಿದ್ದೆವು. ನಾನು ಕೂಡ ಸಮೃದ್ಧಿ ಕೂಡ. ಚಿಂಪೇನ್ ಬರಲಿಲ್ಲ, ಅವಳಲ್ಲಿ ಮುಲ್ಕೆಲೆ. ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತೇನೆ ಎಂತ ನಮ್ದೀಗ ಮಾಡು ತೆಗ್ದಿದ್ದಾರೆ. ಮಾಡಲ್ಲ ಇಲ್ಲಿ ಇಲ್ಲಿ ನೋಡಿ, ಮಾಡನಲ್ಲ, ಕ್ಲೀನ್ ಮಾಡಿದ್ದಾರೆ. ಅದೀಗ ಎಲ್ಲ ಕೆಳಗೆ ಬಿದ್ದಿದೆ. ಅದು ನಾವು ಒಮ್ಮೆ ಯಾರು ಫಸ್ಟ್ ಅಂತ ಹೇಳಿ ನೋಡಿದೆವು. ಈಗ ಅಲ್ಲಿ ಆ ಮಾಡನ್ ತೆಗ್ದದ್ದು.
ಹಾಗೆ ಚಿಂಪಿ ನೋಡಿ ಎಂತದ ಮಾಡ್ತಾ ಇದ್ದಾಳೆ. Hi hi guys,
Hi hi.
hi hi Samruddhi. Hi Samruddhi. ಎದ್ದೆ. ಇಲ್ಲಿ ನೋಡಿ ಚಿಕ್ಕಣ ನಮ್ದಿವತ್ತು ಇದು ನಮ್ದಿವತ್ತು ಮಳೆ ಬಂದು ಇವತ್ತು ಇದಾಗಿದೆ, ತೋರಿಸ್ತೇವೆ. ಅಲ್ಲಿಗ ತಾರಿದೆ ಕೆಸರು, ಬನ್ನಿ ತೋರಿಸ್ತೇವೆ. ನೀವು ಹೋಗಿ ಫಸ್ಟ್ ಹೋಗಿ. ಈಗ ಇವರಿಗೆಲ್ಲ ಅಲ್ಲೆಲ್ಲ ಹೋಗ್ಲಿಕ್ಕೆ ಆಸೆ. ಈಗ ಮಳೆ ಬಂದು ನೋಡಿ ಇಲ್ಲಿ ಅದ್ರೊಳಗೆ ನೀರಾದದ್ದು. ಹಾಗೆ ಅದ್ರ ಚಿಂಪಿ ಹೇಳ್ತದ್ಲೆ ಎಂತ ಹೇಳಿದ್ರು, ಅದ್ರೊಳಗೆ ಮೀನಾಗ್ತದೆ ಅಂತಲ್ಲ,
ಅದರೊಳಗೆ ಮೀನಾಗ್ತದೆ ಗಾಯ್ಸ್.
ಹೌದಾ?
ಇದೊಂದು ಸೀನರಿ.
ನಿಲ್ಲಿ. ಅಲ್ಲ ಅಲ್ಲ ಅಲ್ಲ.
ಹಾಯ್.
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 ಒಬ್ಬೊಬ್ಬರ ಪರಿಚಯ ಈಗ ಮಾಡ್ಕೊಡ್ಬೇಕು ನನ್ಗೆ.
ಹಾ,
ಹೇ ಹುಡುಗಿ, ನಿನ್ನ ಹೆಸರು?
ಸಮೃದ್ಧಿ
ಸಮೃದ್ಧಿ. ಎಲ್ಲಿಂದ ಬಂದಿದ್ಯಾ?
ಗುರೆಗೆರೆ ಅಲ್ಲ, ಸೊಮೆತೆ.
ಗುರುವೆನ್ಕೆರೆ. ಗುರುವೆನ್ಕೆರೆ. ಸೌಮ್ಯತೆ, ಅದೆಲ್ಲ ಎಂತ ನಿಂದು? ಅಧಿಕ ಪ್ರಸಂಗ ಮಾತಾಡ್ಲಿಕ್ಕಿಲ್ಲ.
ಅದು ನಿಂದು ಬೇಡ, ಅಧಿಕ ಪ್ರಸಂಗ ಅಲ್ಲ. ಅದಮ್ಮನಿಗೆ ಇಲ್ಲಿ ನಗಡು, ಅಲ್ಲಿ ನಿನ್ನ ಮುಖ ತೋರಿಸಲಿಕ್ಕೆ ಆಗುದಿಲ್ಲ. ಮಾತಾಡೀಗ ಫಸ್ಟಿಗೆ.
ಹಾಯ್.
ಹಾಯ್.
ಹೆಸರೇಗಿಂದು?
ಸಮೃದ್ಧಿ.
ನೀನು ಎಲ್ಲಿಂದ ಬಂದದ್ದು?
ನೀನು ಎಂತ ಗುರೆಂಕೆರೆ ಅಂತಲ್ಲಿ
ಗುರುವೆನ್ಕೆರೆಯಿಂದ ಬಂದದ್ದಾ? ಎಲ್ಲಿ ಬಂದದ್ದು ಗುರುವೆನ್ಕೆರೆಯಿಂದ? ಯಾವ ಮನೆಗೆ, ಯಾರ ಮನೆಗೆ ಬಂದದ್ದು ನೀನು?
ತಲಪಾಡಿ.
ತಲಪಾಡಿಯಲ್ಲಿ ಯಾರಿದ್ದಾರೆ?
ದೊಡ್ಡ.
ದೊಡ್ಡ ಇದ್ದಾರಾ?
ಹಾ
ಹೌದಾ? ಇಲ್ಲಿ ಬಂದು ಎಲ್ಲೆಲ್ಲಿ ಎಲ್ಲ ಹೋಗಿದ್ದಿ ನೀನ್? ಅಲ್ಲಿ ಅಂಗನವಾಡಿಗೆ ಹೋಗ್ತಿದ್ಯಾ?
ಹಾ,
ಇಲ್ಲಿ ದೊಡ್ಡನ ಮನೆಗೆ ಬಂದು ಎಲ್ಲೆಲ್ಲ ಹೋಗಿದ್ದಿ?
ಬೀಚಿಗೆ. ಬೀಚಿನಲ್ಲಿ ಹೋಗಿ ಬರ್ತಿದ್ದು.
ಬಂದದ್ದಾ?
ಹಾ ಸೋಮೇಶ್ವರ.
ಅದೆಲ್ಲಿ ಬೀಚ್?
ಸೋಮೇಶ್ವರಲ್ಲಿ.
ಸೋಮೇಶ್ವರ ಬೀಚಲ್ಲಿ ಎಂತೆಲ್ಲ ನೋಡಿದ್ದಿ ನೀನು?
ಕಡಲೆ. ಕಡಲೆ.
ನೀನು ಉತ್ತರ ಕೊಡು. ಬೀಚಲ್ಲಿ ಎಂತೆಲ್ಲ ನೋಡಿದ್ದಿ? ಎಂತೆಲ್ಲ ಖುಷಿ ಆಯ್ತು ನಿನ್ಗೆ?
ಗೊಂಬೆ ಅಲ್ಲ, ಐಸ್ ಕ್ರೀಮ.
ಸಮೃದ್ಧಿ, ನೀನ್ ಮಾತಾಡ್ತಾ ಹೋಗು. ಎಂತ ನೋಡಿದ್ದಿ? ನೀರು. ಆಮೇಲೆ ನೀರಿನ ಸೌಂಡ್ ಹೇಗಿತ್ತು?
ಗಲ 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 ಗಲ
ಬರ್ತಿತ್ತು. ನೀವು ಅದ್ರಲ್ಲಿ ಏನಾದ್ರೂ ಬರ್ದ್ರ ಹೊಯ್ಗೆಯಲ್ಲಿ? ಹೊಯ್ಗೆಯ ಮಣ್ಣದು?
ಹೊಯ್ಗೆ.
ಹೊಯ್ಗೆ ಹೇಗಿತ್ತು ಹೊಯ್ಗೆ ಅದು?
ಚಂದತ್ತು.
ಚಂದ, ನೈಸ್ ನೈಸ್ ಇತ್ತಲ್ಲ. ಆಗ ಬರೆಯುವಾಗ ಅದು ನೀರು ಬಂದು ಹೇಗೆ ಕೊಂಡೋಯ್ತು?
ಹೇಗಾಗಿದೆ ಮತ್ತೆ ಹೇಗೆ ಕಾಲಲ್ಲಿಯ?
ಹೇಗೆ ಕೊಂಡೋಯ್ತು ನೀರು ಬಂದು ಒಮ್ಮೆಲೆ ಅಪ್ಪಳಿಸಿತಲ್ಲ? ಬಂದು ನೀನ್ ಆಕ್ಷನ್ ಮಾಡಿ ತೋರ್ಸು. ನೀನ್ ಹೇಗೆ ಬರ್ದಿ ಅಲ್ಲಿ ಬೀಚಲ್ಲಿ? ಬಗ್ಗಿ ಬರಿ ನೋಡ. ಬೀಚಲ್ಲಿ ಬರ್ದ ಹಾಗೆ ಬರಿ, ಹೀಗೆ ಮಾಡು.
ಬೀಚಿನಲ್ಲಿ ಬಂದು ನಾವೆಲ್ಲ
ವೆಹಿಕಲ್.
ಹೋಗಿ ಬಂದದ್ದು.
ಹಾ, ಹೋಗಿ.
ಹೇಗೆ ಕೊಂಡಾಯ್ತು?
ಹೇಗೆ ಬರ್ದದ್ದು ಬೀಚಲ್ಲಿ? ಹಾಗೆ ಬಂದು ಹೋಯ್ತಾ? ಹೌದಾ? ನೀನ್ ಫಸ್ಟ್ ಟೈಮ್ ಹೋಗ್ತಿರುದು ಅಲ್ಲಿಗೆ?
ಇಲ್ಲ ದಿನೋ.
ಇಷ್ಟವರೆಗೆ ಬೀಚ್ ನೋಡ್ಲೇ ಇಲ್ವಾ? ನಿಮ್ಮ ಗುರುವಂಕೆರೆ ಆಚೆ ಬೀಚ್ ಇಲ್ವಾ?
ಉಂಟು.
ಎಲ್ಲಿ?
ಅಲ್ಲಿ.
ಎಲ್ಲಿ?
ಗುರಂಕೆರೆ ಅಲ್ಲಿ.
ಹೌದಾ? ನಿಮ್ಮ ಮನೆಯಲ್ಲಿ ಕೊಳ ಉಂಟಂತೆ, ಹೌದಾ? ಹ? ಕೊಳದಲ್ಲಿ ಏನೋ ಒಂದು ಉಂಟಂತೆ, ಎಂತುಂಟು?
ಮಣ್ಣು.
ಟರ್ಪಲ್ ಹಾಕಿ ಒಂದು ಮಾಡಿದಾರಲ್ಲ.
ಮೀನಿದ್ದು ಮೀನು.
ಹೌದಾ? ಓ, ಯಾರು ಮೀನ್ ತಂದದ್ದು ಅದಕ್ಕೆ ಹಾಕ್ಲಿಕ್ಕೆ? ಕಲರ್ ಕಲರ್ ಉಂಟಾ? ಹೌದಾ? ಇದು ಎಂತ ಗೊತ್ತುಂಟ, ಬೀಚಲ್ಲಿ ಎಂತೆಲ್ಲ ತಿಂದ್ರಿ ನೀವು?
ಇದು ಐಸ್ ಕ್ರೀಮ್ ತಿಂದಿದ್ದೆ.
ಐಸ್ ಕ್ರೀಮ್ ತಿಂದ್ರಿ, ಮತ್ತೆ?
ಮತ್ತೆ ಇದು ಬೀಜ ತಿಂದ್ವಿ.
ಬೀಡ ಬೀಜ ತಿಂದ್ರಾ?
ಬೀಜ.
ಹಾ, ಮತ್ತೆ ಬಂದದ್ದು ನಡ್ಕೊಂಡು ಬಂದ್ರ ಅಲ್ಲಿಂದ? ಹಾ, ಸರಿ ಸರಿ. ಇವಳು ಯಾರು?
ಚಿಂಪಿ.
ಹಾಯ್.
ಹಾಯ್, ಹೆಸರು?
ಪ್ರಣೀತಾ.
ಪ್ರಣೀತಾ. ಪ್ರಣೀತಾ, ಯಾವ ಕ್ಲಾಸಲ್ಲಿ ಓದ್ತಿದ್ದೀಯಾ?
ಮೂರನೇ.
ಮೂರನೇ ಕ್ಲಾಸಲ್ಲಿ ಅಲ್ವಾ? ಪ್ರಣೀತಾ, ಯಾವುದೆಲ್ಲ ನಿನ್ಗೆ ಹವ್ಯಾಸಗಳಿದೆ, ಹ್ಯಾಬಿಟ್ಸ್ ಯಾವುದೆಲ್ಲ ಇದೆ?
ಡ್ಯಾನ್ಸಿಂಗ್ ಮತ್ತೆ ಡ್ರಾಯಿಂಗ್, ಸಿಂಗಿಂಗ್.
ಸಿಂಗಿಂಗ್.
ಕೊಲ್ಲಿ ಮರ ಅಲ್ಲ ಈಗ ಒಮ್ಮೆ ತೋರಿಸ್ತಿದ್ದಲ್ಲ, ಅದು ಈಗ ಹೇಗೆ ಎಷ್ಟು ಕ್ಲೀನ್ ಉಂಟು, ಬನ್ನಿ ತೋರಿಸ್ತೇವೆ. ಕೊಲ್ಲಿ ಚಿಕನ್ ಬೈಕ್ ಹೊಸದ್ದು, ಅದನ್ನು ನಾವು ತೋರಿಸ್ಲಿಲ್ಲ. ಅದು ನಮ್ಮ ಅರ್ಧ ಕಟ್ಟಾದ, ಅರ್ಧ ಕಟ್ಟಾಗ್ಲಿಕ್ಕೆ ಎಂತ ಕೂಡ ಇಲ್ಲ, ಅರ್ಧ ಕಟ್ಟ. ಈ ಕೊಲ್ಲಿ ಚಿಕನ್ ಬೈಕಿದ್ದು ಈ ಕೊಲ್ಲಿ ತಾರಿಲಿ ಸ್ಕಿಡ್ ಆದದ್ದು, ಈ ಕೊಲ್ಲಿ ಸ್ಕಿಡ್.
ತಾರಿ ಹೋಗಿದೆ ಅಲ್ಲ ಇದು.
ಇವತ್ತಿಗೆ ಲಾಗನ್ನು ಇವತ್ತು ಮುಗಿಸ್ತಿದ್ದೇವೆ, ಆಯ್ತಾ?